ಮಸ್ಕಿಯ ವಿವಿಧಡೆ 78ನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮ. ನಗರದ ದೈವದ ಕಟ್ಟೆ, ಗಾಂಧಿ ವೃತ್ತ, ಪುರಸಭೆ ಕಾರ್ಯಾಲಯ, ತಾಲೂಕು ಪಂಚಾಯತ್, ತಾಲೂಕು ಕಾರ್ಯಾಲಯ, ಆರಕ್ಷಕರ ಠಾಣೆ, ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ಮತ್ತು ಶಾಸಕರ ಕಾರ್ಯಾಲಯ ಸೇರಿದಂತೆ ನಗರದ ಸರ್ಕಾರಿ, ಅರೆ ಸರ್ಕಾರಿ, ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಧ್ವಜಾರೋಹಣ ನೆರವೇರಿದವು. ಆಗಸ್ಟ್ 15 ಮಸ್ಕಿ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಅಚ್ಚಪ್ಪ ಬಸಪ್ಪ ನ್ಯಾಯಾಧೀಶರು ಧ್ವಜಾರೋಹಣ ನಡೆಸಿ ನ್ಯಾಯವಾದಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಭಾರತದಲ್ಲಿ ಸ್ವಾತಂತ್ರ್ಯ ದಿನವನ್ನು ಪ್ರತಿ ವರ್ಷ ಆಗಸ್ಟ್ 15ರಂದು ಆಚರಿಸಲಾಗುತ್ತದೆ. 1947ರಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಿಂದ ರಾಷ್ಟ್ರದ ವಿಮೋಚನೆಯನ್ನು ನೆನಪಿಸುವ ಒಂದು ಮಹತ್ವದ ಸಂದರ್ಭವಾಗಿದೆ. ಈ ದಿನವು ಭಾರತದ ಸ್ವಾತಂತ್ರ್ಯವನ್ನು ಪಡೆಯಲು ಧೈರ್ಯದಿಂದ ಹೋರಾಡಿದ ಅಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರ ಹಾಗೂ ನ್ಯಾಯವಾದಿಗಳ ಶ್ರಮ, ತ್ಯಾಗ, ಅವಿರತ ಪ್ರಯತ್ನಗಳಿಗೆ ಗೌರವವಾಗಿದೆ. ಅಂದು ನ್ಯಾಯವಾದಿಗಳ ಶ್ರೇಣಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಿಂದ ರಾಷ್ಟ್ರದ ವಿಮೋಚನೆ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದರು ಎಂದು ಹೇಳಿದರು.
78 ವರ್ಷಗಳ ಹಿಂದೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಯೋಧರು ಭಾಳಷ್ಟು ಬಲಿದಾನಗಳು ಮಾಡಿದ್ದಾರೆ. ಅವ್ರನ್ನೆಲ್ಲ ಸ್ಮರಿಸುತ್ತಾ ಅವರ ಆದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನು ನಮ್ಮ ದೇಶ ಅಭಿವೃದ್ಧಿ ಪಡಿಸ್ಕೋಸ್ಕರ ಸಹಾಯ ಮಾಡಬೇಕಂತ ಕೇಳ್ಕೊಳ್ತೀವಿ. ನಮ್ಮ ಈ ಸ್ವಾತಂತ್ರ್ಯ ಹೋರಾಟದಲ್ಲಿಯೂ ಸಹ ವಕೀಲರ ಪಾತ್ರ ಭಾಳಷ್ಟು ಭಾಳಷ್ಟು ಇದೆ. ಈಗ ಮಹಾತ್ಮ ಗಾಂಧೀಜಿನೂ ಒಬ್ಬ ವಕೀಲರನ್ನೇ, ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಹ ವಕೀಲರನ್ನೇ. ಅವರೆಲ್ಲ ನಮ್ಮ ಅವ್ರ ತ್ಯಾಗ, ಅವ್ರ ಲೈಫ್ನ ತ್ಯಾಗ ಮಾಡಿ ಸ್ವಾತಂತ್ರ್ಯ ಕೊಡ್ಸೋಕ್ಕೋಸ್ಕರ ಭಾಳಷ್ಟು ಕಷ್ಟಪಟ್ಟಿದ್ದಾರೆ. ಅವ್ರ ಲೈಫ್ ತ್ಯಾಗ ಮಾಡಿದ್ದಾರೆ, ಫ್ಯಾಮಿಲಿ ತ್ಯಾಗ ಮಾಡಿದ್ದಾರೆ. ಅದೇ ರೀತಿ ಇನ್ನು ಮುಂಚೂಣಿಯಲ್ಲಿ ಬರದೇ ಇರುವಂತಹ ವ್ಯಕ್ತಿಗಳು ಸಹ ಭಾಳಷ್ಟು ಸಾವಿರಾರು ಜನ ನಮ್ಮ ದೇಶಕ್ಕಾಗಿ ಬಲಿದಾನ ಕೊಟ್ಟಿದ್ದಾರೆ. ಮತ್ತು ಯೋಧರು ಸಹ ಅವರು ಸಹ ಇದನ್ನು ನಮ್ಮ ಗಡಿ ಭಾಗದಲ್ಲಿ ಅವ್ರ ಫ್ಯಾಮಿಲಿಯನ್ನೆಲ್ಲ ಬಿಟ್ಟು ಅಲ್ಲಿ ಬಲಿದಾನ, ಅಲ್ಲೆಲ್ಲ ನಮ್ಮ ರಕ್ಷಣೆಗೋಸ್ಕರ ಭಾಳಷ್ಟು ಕಷ್ಟ ಬೀಳ್ತಾ ಇದ್ದಾರೆ. ನಮ್ಮ ಫ್ಯಾಮಿಲಿ ಈಗ ನೋಡ್ತೀವಿ, ಪ್ರತಿ ವರ್ಷನೂ ಯೋಧರು ಎಷ್ಟೋ ಜನ ತೀರ್ಕೊಂಡ್ರು. ಈಗ ನಾವು ಇಷ್ಟು ಸ್ವಾತಂತ್ರ್ಯ ಬಂದರೂ ಸಹ ಇನ್ನೊಬ್ಬರ ಅಂಗದಲ್ಲಿ ಇರಬಾರ್ದು.
ಮಸ್ಕಿಯ ಕೇಂದ್ರ ಶಾಲೆಯ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ಪುರಸಭೆಯಿಂದ ಆಯೋಜಿಸಲಾಗಿದ್ದ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲೂ ತಹಶೀಲ್ದಾರರು, ಶಾಸಕರು, ಗಣ್ಯರು, ಅಧಿಕಾರಿಗಳು, ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ನಾಗರಿಕರು ಭಾಗವಹಿಸಿದ್ದರು.
ತಹಶೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಕೆ ಯರಗೋಳ್ ಅವರು ಧ್ವಜಾರೋಹಣ ಮಾಡಿ ಮಾತನಾಡಿದ ಅವರು, ರಾಯಚೂರು ಜಿಲ್ಲೆ ಅಶೋಕ್ ಸಾಮ್ರಾಟ್ ಬಹುಮನಿ ಸುಲ್ತಾನರು ಎಡೆದೊರೆ ರಾಜರು ಆಳುತ್ತಿದ್ದ ಪ್ರದೇಶವೆಂದು ಹೆಸರಾದರೆ, ಲಿಂಗಸೂರು ತಾಲೂಕು ಚಿನ್ನದ ನಾಡೆಂದು, ಸಿಂಧನೂರು ಭತ್ತದ ನಾಡೆಂದು ಹೆಸರುವಾಸಿಯಾದರೆ, ಮಸ್ಕಿ ಅಶೋಕನ ನಾಡೆಂದು ಹೆಸರಾಗಿದೆ. ಇಂತಹ ನಾಡಿನಲ್ಲಿ ಹುಟ್ಟಿದ ನಾವೇ ಧನ್ಯರು. ಸ್ವಾತಂತ್ರ್ಯ ಹೋರಾಟಗಾರರು ನಮಗಾಗಿ ಸರ್ವಸ್ವವನ್ನೇ ತ್ಯಾಗ ಮಾಡಿದ್ದಾರೆ. ಅವರನ್ನು ನಾವೆಂದು ಸ್ಮರಿಸಿ ಅವರ ತ್ಯಾಗವನ್ನು ವ್ಯರ್ಥವಾಗಲು ಬಿಡಬಾರದೆಂಬ ಸಂಕಲ್ಪ ಮಾಡಬೇಕಾಗಿದೆ ಎಂದರು.
ಈ ದೇಶದ ಶ್ರೇಷ್ಠ ಸಾಮ್ರಾಟನಾಗಿ ಆಳ್ವಿಕೆ ಮಾಡಿರ್ತಕ್ಕಂತಹ ಅಶೋಕ ಚಕ್ರವರ್ತಿಯ ಕುರುಹುಗಳನ್ನು ದೊರೆತಿರುವಂತಹ ಹಿಂದಿನ ಮಾಸಂಗಿಪುರ, ಇಂದಿನ ಮಸ್ಕಿ ನಗರದಲ್ಲಿ ಆಯೋಜಿಸಿರುವ ಭಾರತದ 78ನೇ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ ಸಮಾರಂಭದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಆರ್ ಬಸವನಗೌಡ ತುರ್ವ್ಯಾಳ್ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಮಸ್ಕಿ ನಗರದ ಎಲ್ಲ ಹಿರಿಯರೇ, ಬಂಧುಗಳೇ, ಎಲ್ಲ ಚುನಾಯಿತ ಜನಪ್ರತಿನಿಧಿಗಳೇ, ರಾಜಕೀಯ ಮುಖ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರೇ, ಶಿಕ್ಷಕರೇ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮೆರುಗು ನೀಡಿರುವಂತಹ ವಿವಿಧ ಶಾಲೆಯಿಂದ ಬಂದಿರುವಂತಹ ಮುದ್ದು ಮಕ್ಕಳೇ, ಕವಾಯತಿನಲ್ಲಿ ಭಾಗವಹಿಸಿರುವ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳೇ, ಭಾರತ್ ಸ್ಕೌಟ್ಸ್ ಗೈಡ್ಸ್ ತಂಡದ ವಿವಿಧ ಪ್ರತಿನಿಧಿಗಳೇ, ಈ ಕಾರ್ಯಕ್ರಮವನ್ನು ಕುರಿತು ಸುದ್ದಿಯನ್ನು ಬಿತ್ತರಿಸಲಿಕ್ಕೆ ಬಂದಿರುವಂತಹ ಪ್ರಿಂಟ್ ಮತ್ತು ದೃಶ್ಯ ಮಾಧ್ಯಮದ ಸ್ನೇಹಿತರೇ ಹಾಗೂ ಎಲ್ಲ ಸಾರ್ವಜನಿಕರಿಗೆ ಮೊದಲಿಗೆ ತಮ್ಮೆಲ್ಲರಿಗೂ ಎಲ್ಲರಿಗೂ ತಾಲೂಕು ಆಡಳಿತದ ವತಿಯಿಂದ ಸಂತೋಷದಿಂದ ಅಭಿಮಾನದಿಂದ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಈ ವೇದಿಕೆ ಮೂಲಕ ಕೋರ್ತಾ ಇದ್ದೇನೆ. ಅತ್ಯಂತ ಸಂಪತ್ಭರಿತ ಪ್ರದೇಶವೆಂದು ನಾವು ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದಾಗ ಇದೊಂದು ದೋಹ ಪ್ರದೇಶವೆಂದು, ಅಂದರೆ ಕೃಷ್ಣ ಮತ್ತು ತುಂಗಭದ್ರಾ ಈ ಎರಡು ನದಿಗಳ ನಡುವಿನ ಸಮೃದ್ಧ ಪ್ರದೇಶವೆಂದು ಕರೆಯಲ್ಪಟ್ಟಿರ್ತಕ್ಕಂಥದ್ದು. ಈ ಜಿಲ್ಲೆಯ ರಾಯಚೂರು, ಸಿಂಧನೂರು, ಮಾನವಿ, ದೇವದುರ್ಗ, ಲಿಂಗಸೂಗೂರು ಈ ಮಸ್ಕಿ ತಾಲೂಕುಗಳು ಅತ್ಯಂತ ಫಲವತ್ತಾದಂತಹ ಮಣ್ಣನ್ನು ಹೊಂದಿ ಈ ದೇಶಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡ್ತಿದೆ. ಈ ಭಾಗದ ಮಣ್ಣಿನಲ್ಲಿ ಚಿನ್ನ ಇದೆ, ಈ ಭಾಗದ ಮಣ್ಣಿನಲ್ಲಿ ಅನ್ನ ಇದೆ. ಅತಿ ಹೆಚ್ಚು ಈ ದೇಶಕ್ಕೆ ಒಂದು ಹಟ್ಟಿ ಗೋಲ್ಡ್ ಮೈನ್ ಕಂಪನಿಯಿಂದ ಚಿನ್ನವನ್ನು ಉತ್ಪಾದನೆ ಮಾಡಿ ಇಡೀ ದೇಶಕ್ಕೆ ಚಿನ್ನವನ್ನ ಈ ಭಾಗದಿಂದ ನೀಡ್ತಾ ಇದ್ದೇವೆ. ಜೊತೆಗೆ ಭತ್ತದ ನಾಡೆಂದು ಕರೆಸಿಕೊಳ್ತಕ್ಕಂಥ ಈ ಒಂದು ರಾಯಚೂರು ಇಡೀ ದೇಶಕ್ಕೆ ಅನ್ನವನ್ನು ನೀಡ್ತಕ್ಕಂಥ, ದೇಶದ ಹಸಿವನ್ನ ನೀಗಿಸ್ತಕ್ಕಂಥ ಶಕ್ತಿ ಈ ಮಣ್ಣಿನ ರೈತರಲ್ಲಿದೆ. ಅಲ್ಲದೆ ಹತ್ತಿ, ತೊಗರಿ, ಬೇಳೆಕಾಳು, ಹಲವು ದವಸ ಧಾನ್ಯಗಳನ್ನ ಬೆಳೆದ ರೈತರು ದೇಶದ ಆಹಾರ ಉತ್ಪಾದನೆಯಲ್ಲಿ ತಮ್ಮದೇ ಆದಂತ ಒಂದು ಪಾಲನ್ನ, ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಸೊ ಇಂತಹ ಸಂಪತ್ಭರಿತ ನಾಡಿನಲ್ಲಿ ಐತಿಹಾಸಿಕವಾಗಿ ಮೊಘಲರು, ಮರಾಠರು, ವಿಜಯನಗರ ಆದಿಯಾಗಿ ಅನೇಕ ಅನೇಕ ರಾಜ ಮಹಾರಾಜರುಗಳು ಆಳ್ವಿಕೆಯನ್ನ ಮಾಡಿ ಈ ದೇಶದ ರಾಜಕೀಯ ಇತಿಹಾಸಕ್ಕೆ ತಮ್ಮದೇ ಆದಂತ ರಾಜಕೀಯ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ, ಶೈಕ್ಷಣಿಕ ಕೊಡುಗೆಗಳನ್ನ ನೀಡಿರ್ತಕ್ಕಂಥದ್ದು ನಾವು ನೀವೆಲ್ಲರೂ ಇತಿಹಾಸದಿಂದ ತಿಳ್ಕೊಂಡಿದ್ದೇವೆ. ಇಲ್ಲಿ ಹೊಸ ಏನು ಸಾರ್ವಜನಿಕರಿಗೆ ಏನು ತಮ್ಮ ಸೌಲಭ್ಯಗಳಿಗಾಗಿ ದೂರದ ಬೇರೆ ಸಿಂಧನೂರು ಮತ್ತು ಮಾನವಿ ತಾಲೂಕಿಗೆ ಅಲೆದಾಡ್ತಕ್ಕಂಥದ್ದನ್ನ ತಪ್ಪಿಸ್ಲಿಕ್ಕೆ ನಾವು ಇಲ್ಲಿಯೇ ನಮ್ಮ ತಾಲೂಕಲ್ಲಿ ಹೊಸ ಕಚೇರಿಗಳನ್ನ ಆರಂಭಿಸಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಸೊ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಜನ.
ನಂತರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಶಾಸಕ ಆರ್ ಬಸನಗೌಡ ತುರ್ವಿಹಾಳ, ಭಾರತ ಸಂಸ್ಕೃತಿ ಸಂಪ್ರದಾಯದಲ್ಲಿ ಪ್ರಪಂಚದ ಇತರೆ ದೇಶಗಳಿಗಿಂತ ಶ್ರೀಮಂತವಾಗಿದೆ. ಸ್ವಾತಂತ್ರ್ಯ ಪಡೆಯಲು ಶಾಂತಿಯುತ ಮಾರ್ಗ ಅನುಸರಿಸಿ ಅದರಲ್ಲಿ ಯಶಸ್ವಿಯಾದ ಏಕೈಕ ದೇಶ ಭಾರತ. ಹೀಗಾಗಿ ನಾವು ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರನ್ನು ನಾವಿಂದು ಸ್ಮರಿಸಬೇಕಾಗಿದೆ. ಅವರ ಅವಿರತ ಹೋರಾಟದ ಫಲವಾಗಿ ಇಂದು ಸ್ವಾತಂತ್ರ್ಯ ಸ್ವಾವಲಂಬಿಗಳಾಗಿ ಬದುಕಲು ಸಾಧ್ಯವಾಗಿದೆ. ಯುವಜನ ವಿದ್ಯಾರ್ಥಿಗಳು ದೇಶದ ಮಹಾನ್ ಸ್ವಾತಂತ್ರ್ಯ ಸೇನಾನಿಗಳ ಆದರ್ಶಗಳನ್ನು ಮೈಗೂಡಿಸಿಕೊಂಡು ತಮ್ಮ ಬದುಕನ್ನು ಹಸನಾಗಿಸಿಕೊಂಡು ದೇಶದ ಪ್ರಗತಿಗೆ ಶ್ರಮಿಸಬೇಕೆಂದರು. ನಂತರದಲ್ಲಿ ಕೇಂದ್ರ ಶಾಲಾ ಮೈದಾನದಲ್ಲಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಕಲಾ ಪ್ರದರ್ಶನ ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ನಗರದ ವಿವಿಧ ಕ್ಷೇತ್ರಗಳ ಗಣ್ಯರು, ಸಾಧಕರು, ಶಾಲಾ ಕಾಲೇಜುಗಳ ಉಪನ್ಯಾಸ ಶಿಕ್ಷಕ, ವಿದ್ಯಾರ್ಥಿಗಳು, ಅಧಿಕಾರಿಗಳು ಭಾಗವಹಿಸಿದ್ದರು.